ಮೊದಲಿಗೆ ಕತ್ತಿನ ಎಕ್ಸರ್ಸೈಸ್ ಮಾಡೋಣ. ಕತ್ತನ್ನ ಬಲಕ್ಕೆ ಎಡಕ್ಕೆ ಹೀಗೆ 10 ಬಾರಿ ತಿರುಗಿಸಿ. ಕಣ್ಣು ಮುಚ್ಚಿಯಲ್ಲಿ ಮನಸ್ಸಿನಲ್ಲಿ ಓಂ ಅಂತ ಉಚ್ಚಾರಣೆ ಮಾಡಿ ಅಥವಾ ಓಂ ನಮಃ ಶಿವಾಯ ಅಂತ ನೀವು ಉಚ್ಚಾರಣೆಯನ್ನು ಮಾಡಿ. ಕತ್ತನ್ನು ಸಂಪೂರ್ಣ ಹಿಂದಕ್ಕೆ ಹಾಗೂ ಮುಂದಕ್ಕೆ. ದೇಹ ಮನಸ್ಸು ಎಲ್ಲದನ್ನು ಸಡಿಲ ಬಿಡಿ, ಸಂಪೂರ್ಣ ಸಡಿಲ ಬಿಡಿ. ಮಾನಸಿಕವಾಗಿ ದೈಹಿಕವಾಗಿ ಹಗೂರವಾಗಿರಿ. ಕಿವಿಗಳನ್ನ ಭುಜಕ್ಕೆ ತಾಗಿಸೋಣ ಹೀಗೆ. ನಂತರ ನಿಧಾನವಾಗಿ 5 ರೌಂಡ್ ಕತ್ತನ್ನ ಕ್ಲಾಕ್ ವೈಸ್ ಮತ್ತೆ ಆಂಟಿ ಕ್ಲಾಕ್ ವೈಸ್ ರೊಟೇಷನ್ ಮಾಡಿ. ಇಟ್ಕೊಳ್ಳಿ. ಓಂ ನಮಃ ಶಿವಾಯ ಅಂತ ಉಚ್ಚಾರಣೆ ಮಾಡಿ, ಓಂ ಅಂತ ಉಚ್ಚಾರಣೆ ಮಾಡಿ, ನಿಮ್ಮ ಇಷ್ಟದ ದೇವರ ಹೆಸರನ್ನ ಉಚ್ಚಾರಣೆ ಮಾಡಿ. ನೀವು ಪ್ರೆಸೆಂಟ್ ಅಲ್ಲಿ ಇರೋಕ್ಕೆ ಸಹಾಯ ಆಗುತ್ತೆ. ಇಲ್ಲ ನಿಮ್ಮ ಮನಸ್ಸು ಒಂದ್ ಕಡೆ ನೀವು ಒಂದ್ ಕಡೆ ಆಗ್ಬಿಡ್ತೀರ. ನೆಕ್ಸ್ಟ್ ಈಗ ಬೆರಳುಗಳ ಎಕ್ಸರ್ಸೈಸ್ ಮಾಡೋಣ. ಬೆರಳುಗಳ ಕ್ಲೀನ್ ಸ್ಟ್ರೆಚ್ ಮಾಡಿ, ಹೀಗೆ ಸ್ಟ್ರೆಚ್ ಮಾಡಿ. ಕೈನ ಹಸ್ತಗಳನ್ನು ಹಿಂದಕ್ಕೆ ಮುಂದಕ್ಕೆ ಮಾಡಿ. ಎಲ್ಲಾ ಜಾಯಿಂಟ್ಸ್ ಗಳಿಗೂ ಎಕ್ಸರ್ಸೈಸ್ ಮಾಡೋಕೆ ಪ್ರಯತ್ನ ಮಾಡೋಣ. ಆಮೇಲೆ ಕೈನ ಮುಷ್ಟಿ ಹಿಡಿದು ಹೀಗೆ ರೊಟೇಷನ್ ಮಾಡಿ.
ಕೈಗಳನ್ನ ಹೀಗೆ ಭುಜಕ್ಕೆ ತಾಗಿಸಿ. ಬಲಗೈ ರಟ್ಟೆನ ಎಡಗೈಲಿ ಇಟ್ಕೊಂಡು ಕೈನ ಹೀಗೆ ಮೊಣಕೈನ ರೊಟೇಷನ್ ಮಾಡಿ. Clockwise and anti clockwise rotation. ಪ್ರತಿಯೊಂದು ಜಾಯಿಂಟ್ಸಿಗೂ ಎಕ್ಸಸೈಸ್ ಸಿಗಬೇಕು. ಇತ್ತೀಚೆಗೆ ನಾವೇನು ಎಲ್ಲ ಕಡೆ ಆರ್ಥರೈಟಿಸ್ ಅಂತ ಹೇಳ್ತಿದ್ದೀವಿ, ಆ ಥರದ ಸಮಸ್ಯೆಗಳು ಬರೋದಿಲ್ಲ. ಕೈಗಳನ್ನು ಭುಜಕ್ಕೆ ತಾಗಿಸಿ ನಾವು ಹೀಗೆ ರೊಟೇಷನ್ ಮಾಡಿ. Clockwise, anti clockwise rotation. ಕೈಗಳನ್ನು ನೇರ ಇಟ್ಕೊಂಡು ಮೊಣಕೈ ಇಟ್ಕೊಂಡು ಹ್ಯಾಂಡ್ ರೊಟೇಷನ್ ಮಾಡಿ. ಉಲ್ಟಾ ತಿರುಗ್ತಾನೆ. ನಾಲ್ಕು ದಿಕ್ಕಲ್ಲಿ ಸೊಂಟನ್ನ ಹೀಗೆ ರೊಟೇಷನ್.
ಮಂಡಿ ಮೇಲೆ ಕೈ ಇಟ್ಟು ನಿಧಾನವಾಗಿ ಹೀಗೆ 5 ರೌಂಡ್ ಹೀಗೆ ರೊಟೇಷನ್ ಮಾಡಿ. 5 ರೌಂಡ್ ಕ್ಲಾಕ್ ವೈಸ್, 5 round anti clockwise rotation. Next ನಾವು ಪಾದಗಳ ಎಕ್ಸರ್ಸೈಸ್ ಮಾಡೋಣ. ಪಾದಗಳನ್ನು ಮುಂದಕ್ಕೆ ಸ್ಟ್ರೆಚ್ ಮಾಡಿ ಹಾಗೂ ಹಿಂದಕ್ಕೆ ಸ್ಟ್ರೆಚ್ ಮಾಡಿ, ಮುಂದಕ್ಕೆ ಹಾಗೂ ಹಿಂದಕ್ಕೆ. Left side. Chaitanya ma'am, good morning. ಯಾವಾಗ ತೋರಿಸ್ತೀರಾ? ಹಲೋ, ಗಣೇಶೋತ್ಸವ ತೋರಿಸ್ತಾರಂತ ನಿಮಗೆ. ಚೈತನ್ಯ ಮ್ಯಾಮ್. ಓಕೆ, ಇಲ್ಲ ಬರ್ಲಿ, ಆಮೇಲೆ ನೋಡೋಣ. ಸೊ ಈಗ ನಾವು ಕೈಗಳನ್ನು ಲಾಕ್ ಮಾಡಿ ಕೈನ ಮೇಲೆ ಸ್ಟ್ರೆಚ್ ಮಾಡಿ. ಮೀನಖಂಡಗಳಿಗೆ ಚೆನ್ನಾಗಿ ವ್ಯಾಯಾಮ ಆಗಬೇಕು. ಮೀನಖಂಡಗಳಿಗೆ ಚೆನ್ನಾಗಿ ವ್ಯಾಯಾಮ ಆಗುತ್ತೆ. ಮೇಲೆ ಕೈ ಸ್ಟ್ರೆಚ್ ಮಾಡಿ ಸಂಪೂರ್ಣ ಮೇಲಕ್ಕೆ. ಕಾಲುಗಳನ್ನು ಶೋಲ್ಡರ್ಸ್ ಆಗಿ ಇಟ್ಕೊಳ್ಳಿ. ಎಡಗೈನ ಮೇಲೆ ಎತ್ತಿ ಹೀಗೆ ಬಲಭಾಗ ಬೆಂಡ.
ನಂತರ ಬಲಗೈನ ಮೇಲಕ್ಕೆತ್ತಿ ಸಂಪೂರ್ಣ ಇದನ್ನ ಸ್ವಲ್ಪ ಸ್ವಲ್ಪ ಅಲ್ಲ, ಚೆನ್ನಾಗಿ ಸ್ಟ್ರೆಚ್ ಆಗೋ ತರ ಮಾಡ್ಬೇಕು. ಚೆನ್ನಾಗಿ ಸ್ಟ್ರೆಚಿಂಗ್ ಕೊಡ್ಬೇಕು. ನಾವು ಪ್ರತಿಯೊಂದು ದೇಹದ ಭಾಗಕ್ಕೆ ವ್ಯಾಯಾಮ ಕೊಡೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರಾಮಾಣಿಕತೆಯಿಂದ ಮಾಡಿ, ಆಯ್ತಾ? ನೆಕ್ಸ್ಟ್ ಎಡಗೈನ ಮುಂದಕ್ಕೆ ಸ್ಟ್ರೆಚ್ ಮಾಡಿ ಸಂಪೂರ್ಣ ಹಿಂದಕ್ಕೆ ತಿರುಗಿ. ಬಲಗೈನ ಮುಂದೆ ಸ್ಟ್ರೆಚ್ ಮಾಡಿ ಎಡಭಾಗ ತಿರುಗಿ. ಮೀಟಿಂಗ್ 10 ನಿಮಿಷ ಎಂಡ್ ಆಗುತ್ತೆ, ಆಯ್ತಾ? ಎಂಡ್ ಆದ್ರೆ ಮತ್ತೆ ಅದೇ ಲಿಂಕ್ ಅಲ್ಲಿ ಎಲ್ಲರೂ ಜಾಯಿನ್ ಆಗಿ. ಅದು ಅಕೌಂಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ನಾಳೆ ಸರಿ ಮಾಡ್ತೀನಿ. ಹೊಸ ಲಿಂಕ್ ಹಾಕ್ಬೇಕಾಗಿತ್ತು ನಾನು. ಓಕೆ, ಸೊ ಸರಿ, ಈಗ ನಾವು ವೃಕ್ಷಾಸನ ಮಾಡೋಣ. ಬಲಗಾಲಿನ ಪಾದವನ್ನ ಎಡಗಾಲಿನ ತೊಡೆ ಮೇಲೆ ಇಡಿ. ಸಂಪೂರ್ಣ ಹೀಗೆ ಕೈಗಳನ್ನ ಮೇಲಕ್ಕೆ ಸ್ಟ್ರೆಚ್ ಮಾಡಿ. ಮುಂದಕ್ಕೆ ಬಗ್ಬೇಡಿ, ಮುಂದಕ್ಕೆ ನೋಡ್ಬೇಡಿ. ಕರೆಕ್ಟಾಗಿ ಗಲ್ಲ ನೆಲಕ್ಕೆ ಸಮಾನಾಂತರವಾಗಿರ್ಬೇಕಿಲ್ಲ, ನಿಮಗೆ ಬ್ಯಾಲೆನ್ಸ್ ಸಿಗೋದಿಲ್ಲ. ಸೇಮ್ ಲೆಫ್ಟ್ ಸೈಡ್ ಕೂಡ ಮಾಡಿ.
ಈಸಿ, ಬೇಕಿದ್ರೆ ಗೋಡೆ ಸಪೋರ್ಟ್ ತಗೊಂಡು ಕೂಡ ಮಾಡಿ. ಓಕೆನಾ? 5 ನಿಮಿಷ ಸೂರ್ಯ ನಮಸ್ಕಾರ ಮಾಡಿ. ಸೂರ್ಯ ನಮಸ್ಕಾರ ಮಾಡಿ. ಯಾರು ಗೊತ್ತಿಲ್ವಾ ಸೂರ್ಯ ನಮಸ್ಕಾರ ಗೊತ್ತಿಲ್ಲ ಯಾರು ಇದ್ರ? ಪ್ರತಿಯೊಂದು ಆಸನಕ್ಕೆ ಒಂದ್ಸಲ ಓಂ ನಮಃ ಶಿವಾಯ ಅಂತ ಉಚ್ಚಾರಣೆ ಮಾಡ್ತಾ ಅಭ್ಯಾಸ ಮಾಡಿ. ವಿಡಿಯೋಗಳಾದ್ರೂ ಮಾಡ್ಕೊಳ್ಳಿ. ಪ್ರತಿಯೊಂದು ಆಸನಕ್ಕೂ ಒಂದ್ಸಲ ಓಂ ನಮಃ ಶಿವಾಯ ಅಂತ ಉಚ್ಚಾರಣೆ ಮಾಡಿ. ಇಲ್ಲಾಂದ್ರೆ ಮನಸ್ಸು ಒಂದ್ ಕಡೆ, ದೇಹ ಒಂದ್ ಕಡೆ, ಎಲ್ಲ ನಿಮಗೆ ಅಯೋಮಯ ಅನ್ಸಕ್ ಶುರು ಆಗುತ್ತೆ. ಆಸನಗಳ ಹೆಸರು ಗೊತ್ತಿದ್ರೆ ಅದನ್ನು ಉಚ್ಚಾರಣೆ ಮಾಡಿ. ಓಂ ನಮಃ ಶಿವಾಯ ಉಚ್ಚಾರಣೆ ಮಾಡಿ, ಇನ್ನೂ ಬಹಳ ಚೆನ್ನಾಗಿ ಅನ್ಸುತ್ತೆ ನಿಮಗೆ. ಉಸಿರನ್ನು ಸಂಪೂರ್ಣ ತುಂಬಿಸ್ಕೊಳ್ಳೋದು, ಉಸಿರನ್ನು ಪೂರ್ತಿಯಾಗಿ ಹೊರಗಡೆ ಹಾಕೋದು, ಇದೆಲ್ಲ ಬಹಳ ಮುಖ್ಯ. ಸೂಕ್ಷ್ಮ ಗಮನಿಸ್ತಾ ಮಾಡಿ.
ಮೀಟಿಂಗ್ ಎಂಡ್ ಆದ್ರೆ ಇನ್ ಕೇಸು ಮತ್ತೆ ಅದೇ ಲಿಂಕ್ ಅಲ್ಲಿ ಕನೆಕ್ಟ್ ಆಗಿ. ಆಗುತ್ತೆ. ಅಂದ್ರೆ ಫಸ್ಟ್ ನಾನ್ ಕನೆಕ್ಟ್ ಆಗ್ಬೇಕು, ಆಮೇಲೆ ಕನೆಕ್ಷನ್ ಆಗುತ್ತೆ. ಪ್ರತಿಯೊಂದು ಆಸನಕ್ಕೊಂದ್ಸಲ ಓಂ ನಮಃ ಶಿವಾಯ ಅಂತ ಉಚ್ಚಾರಣೆ ಮಾಡ್ತಾ ಮಾಡ್ತಾ ಅಭ್ಯಾಸ ಮಾಡಿ. ಆಗ ನಿಮಗೆ ಧ್ಯಾನದ ಅಭ್ಯಾಸನೂ ಆಗುತ್ತೆ, ಚೆನ್ನಾಗಿ ವ್ಯಾಯಾಮನೂ ಆಗುತ್ತೆ. ಉಸಿರಾಟದ ಮೇಲೆ ಗಮನ ಇರಲಿ.
ಯಾರಿಗೆಲ್ಲ ಧ್ಯಾನ ಕಲಿಬೇಕು ಅಂತ ಆಸೆ ಇದೆ, ಧ್ಯಾನ ಮಾಡೋದು ಕಷ್ಟ ಅನ್ಸುತ್ತಲ್ವಾ? ಸೂರ್ಯ ನಮಸ್ಕಾರ ಮಾಡುವಾಗ ಉಸಿರನ್ನ ಗಮನಿಸ್ತಾ ಗಮನಿಸ್ತಾ ಮಾಡಿ. ಉಸಿರನ್ನ ತುಂಬಿಸ್ಕೊಳ್ಳೋದು, ಉಸಿರನ್ನ ಹೊರಗಡೆ ಹಾಕೋದು. ಉಸಿರಿನ ಕಡೆ ಗಮನ ಇಟ್ಟು ಮಾಡ್ತಾ ಬನ್ನಿ. ಆರಾಮಾಗಿ ಧ್ಯಾನ, ಅದೇ ಧ್ಯಾನ ರೂಢಿಯಾಗುತ್ತೆ. ಫಸ್ಟ್ ನಿಮಗೆ ಅಬ್ಸರ್ವೇಷನ್ ಬರಬೇಕು, ಗಮನಿಸುವ ಕಲೆ ಬರಬೇಕು. ಒಂದ್ಸಲ ಮಾಡಿ ಮಾಡಿ ಯೋಚನೆ ಮಾಡಬೇಡಿ, ಅಭ್ಯಾಸ ಮಾಡ್ತಾ ಬನ್ನಿ. ಮೊದಲಿಗೆ ಮನಸ್ಸು ಮಾತು ಕೇಳಲ್ಲ, ಮಾಡ್ತಾ ಮಾಡ್ತಾ ನಿಮಗೆ ಅರಿವಿಲ್ದಂಗೆ ನೀವು ಮಾಡ್ತಾ ಇರ್ತೇವೆ.